ಬಿದ್ಲಿಂಗ್ ಬಾ ಹಾ ವಾದ ಅಂತ ಹೇಳಿ ವಾದ ಇದ್ದರ್ನ ಹಾಡ ಕೇಳಕ್ಕ ಚಂದ. ವಾದ ಇರ್ಬೇಕ ಅಂದ್ರ ವಾದ ಚಂದ. ಮ ಬಿಟ್ಟುಗೊಟ್ಟ ಕಿಸಿಂದ ಏ ಬಾರೋ ಡಬ್ ತೊಗೊಂಬ, ನೀನು ಆ ಕಡೆ ಹೋದನ ಭಕ್ತಿ ಒಳಗೆ.
ಬರ್ಲ ಇವ್ ಮೌಲ.
ಅವರು ಬಾರಿಸ್ಲತ್ತಾರಲ್ಲ,
ಇವ್ ಹೆಂಗ್ ಬಾರಿಸ್ತಾನು?
ಸತ್ತ ಹೆಣದ ಮುಂದೆ ಹಲಿಗೆ ಬಾರಿಸಿದಂಗ ಟಂಕ ಟಂಕ ನಕ ಟಂಕ ಟಂಕ ನಕ.
ಹೌದು
ಏ ಹಿಂಗರ್ಲ ಇವನ್ ಡಪ್ಪು ಬಾರಿಸೋದು.
ನಿನ್ನ ಕಡದ ಪಾಲ ಹಾಕಿರೋ ಊರು ಮಂದಿ ಉಣ್ತೈತಿ.
ಹೌದು.
ಹೌದು,
ನೋಡ್ಲಕ್ಕ ಅಲ್ಲಿಗೆ ಇಲ್ಲಿಗೆ ಆಳದಿ ಬಾರ್ಸ್ ನಮ್ಮಂಗ ಗತ್ ಹಾಕ ಡಪ್ಪಿನೂ
ಏ ಆಳದನ್ರಲೆ
ಬರುದಿಲ್ಲ.
ಅಲ್ಲೇನು ಮನ್ಯಾಗ ಬಾರಿಸೋದಿಲ್ಲ ನಮ್ದು.
ಅದನ್ನೆಲ್ಲ ಬಿಡುದು.
ಹಾ
ಇವ್ರವು ನನ್ನ ಕೈಯಾಗ ಮುಗುಬತ್ತು ಕೊಟ್ಟಳು, ನಾ ಬೆಂಕಿ ಹಚ್ಚಿ ಕಾಸ್ಗೋಲತ್ತಿದ್ನಿ, ನಿಮ್ಮ ಸೀರೆಗೆ ಹೋದ ಬೆಂಕಿ ಹಚ್ಚ್ರಿ,
ಹಾ ಹೌದು. ಹಾ, ಮಧ್ಯಾಹ್ನ ಬಿಸಿಲಾಗ ಬೆಂಕಿ ಹಚ್ಚಿ ನಿಮ್ಮ ಶಿರಿಗೆ ಅಂತಾನ
ಮ ನಮ್ಮ ಸೀರೆಗೆ ಬೆಂಕಿ ಹಚ್ಚಿ ನೀ ಅದ್ರಾಗ ಕೆಬ್ಬಣ ಬುಟ್ಟಿ ಅಂದ್ ಬರ್ಬೇಕತ್ತೇನೋ ಹೊರಗೆ.
ಎಕಡ್ದು ಬರ ಏ.
ಬೇಕಲ್ಲ ಯಾವ ಸೀರಿ?
ಎಲ್ಲಿದೋ ನನ್ನ ತಂಗಳ ತುಕಡಿ ಸುಮ್ಮ ಕಮಿಟಿ ಅವ್ರ ಇರ್ಲಿ, ಅದಟ್ರೊಳಗ ಇದ್ದಟ್ರೊಳಗೆ ಜರಾನ ಭಕ್ತಿನ ಹೋಗಬೇಕು, ಎರಡೂ ನಡೆಸ್ರಿ ಅಂತ ಹೇಳಿ ಅಂದ್ ಹೇಳ್ಯಾರ ನಟ್ಲಿ.
ಹೌದು ಹೌದು, ಎರಡೂ ನಡೆಸುವಂತ ಹೇಳ್ಯಾರ. ಮಳ ಉದ್ದ ಎದೆ ಹಿಡ್ದಾನ ಸಿದ್ಧಲಿಂಗ, ಗುದಲಿಂಗ, ಎದ್ದಲಿಂಗ, ಬಿದ್ದಲಿಂಗ, ಹಾ ನಾಗಲಿಂಗ,
ಇರ್ಲಿ ಇರ್ಲಿ. ನಾಗಲಿಂಗ ಮಹಾರಾಜರು ಬಂದರು, ಎಲ್ಲ ಲಿಂಗ ಬಂದು ಅದಕ್ಕೊಂದು ಮಾತು ಹೇಳ್ರ ಅವ್ರು.
ಹಾ ಎಲ್ಲ ಲಿಂಗಗಳು ಬಂದು ಮತ್ತೇನ್ ಹೇಳ್ತಾರ್ರಿ?
ಜಗತ್ತೇ ಅಡಕಾಗ್ಯತ್ತ ಲಿಂಗದೊಳಗೆ.
ಹೌದು, ನಿಂಗದೊಳಗೆ ಅಡಕಾಗಿದೆ ಅಂತ ಹೇಳ್ತಾನ.
ಈ ಜಗತ್ತೇನ ಲಿಂಗದೊಳಗೆ ಅಡಕಾಗೈತಿ.
ಹೌದು ಹೌದು,
ಲಿಂಗ ಅಂದ್ರ ಗಂಡ ಐತಿ, ಜಗ ಎಲ್ಲ ಲಿಂಗದಾಗ ಅಡಕಾಗೈತಿ ಅಂತ ಹೇಳ್ತಾರ.
ಗಂಡ ಐತೆ ಅಂತ ಹೇಳ್ತಾನ್ರಿ. ಹೇಳ್ತಾನ ಹೇಳ್ರಿ.
ತಮ್ಮ, ಜಗ ಎಲ್ಲ ಲಿಂಗದಾಗ ಅಡಕಾಗೈತಿ, ಲಿಂಗ ಲಕ್ಷ್ಮಿ ಜಲಾರ್ಯಾಗ ಅಡಕಾಗೈತಿ.
ಖರೇ ಎದರಾಗ್ರಿ? ಅವ್ರಿಗೆ ಗೊತ್ತಿಲ್ಲವ, ನೋಡಿಲ್ಲವ.
ಚೆಂಡು ಹಿಡಿದು ಹೋದ ಲಿಂಗದಾಗ ತುರುಕಲ ಇವನು ಗೊತ್ತಾಗ್ತತಿ.
ಹಾ, ಬರಬರ ಆಗ್ತದೆ ಅದೆಲ್ಲ.
ಲಿಂಗ ಯಾವ ಆಕಾರ ಐತಿ?
ಎಲ್ಲಿ?
ಮ್ಯಾಲ ಲಿಂಗ ಐತಿ ತಮ್ಮ, ಕೆಳಗ ಯವನಿ ಆಕಾರ ಜಲಾರಿ ಐತಿ.
ಆಹಾ, ಜಲರಿ ಐತಿ.
ಹಾ, ಆ ಜಲಾರಿ ಐತಿ, ಜಲಾರಿ ಒಳಗ ಮ್ಯಾಲ ಲಿಂಗ ಬಂದ ಗಜ ಉರಿ ಐತಿ, ಕೆಳಗೊಂದು ಯವನಿ ಆಕಾರ ಜಲಾರಿ ಐತಿ ನೋಡಿದಿಲ್ಲ?
ಹೌದು ಹೌದು, ಗಜ ನಿಂತದ. ತೆಳಗ ನೋಡಿಲ್ಲವ, ಬರೇ ಮ್ಯಾಲೆ ಅಟ್ಟೆ ನೋಡವ ಇವ.
ಅವಂಗ ಈಳ್ಗಣ್ಣು ಹೋಗ್ತಾ ಮ್ಯಾಲ ನೋಡ್ತಾನ, ತೆಳಗ ನೋಡಂಗಿಲ್ಲ.
ಹಾ ಹಾ, ಹಿಂಗ ಮ್ಯಾಲ ಗಣ್ಣದ ಅವನಿಗೆ.
ಭಾಳ ಭಾಳ ಹೇಳತ್ಯಾರ.
ಮತ್ತೇನ್ ಹೇಳ್ತಾನ್ರಿ?
ಜಗತ್ತಿನೊಳಗ ಜಗಕ್ಕೆ ಬೆಳಕ ಕೊಟ್ಟಂತ ನನ್ನ ಸೂರ್ಯದೇವ ದೊಡ್ಡವ.
ಹೌದು, ದೊಡ್ಡ ಮದ್ರಿ.
ಅದಕ್ಕೆ ಈಗೇನು ಹೇಳ್ಬೇಕಾಗೈತಿ?
ಹೋನ್ರಿ ಅದು
ಹರೇ ಹಾ ನಿನಗ ಯಾವ ಕೊಟ್ಟಾನ ಉಪ,
ಕೊಟ್ಟಾನ ಉಪದೇಶ,
ನಿನಗ ಯಾವ ಕೊಟ್ಟಾನ ಉಪದೇ,
ಕೊಟ್ಟಾನ ಉಪದೇಶ. ಆ
ಏ ಕೇಳಿದವ್ರ ನಿನ್ನ ಹಾಡಿಗೆ ದಾಸರಕ್ಕಿಂತ ಪಾಸ ಮೌಲ ಸಾಬ ದಾಸರ.
ಹಾಡಿಗೆ ಅಂತಾರ ದಾಸರಕ್ಕಿಂತ ಪಾಸ, ದಾಸರಕ್ಕಿಂತ ಪಾಸ. ಗಿಯಾಗ ಗಾಗಿಯಾಗ
ಹಾಡೋದು ಅಲ್ಲಪ್ಪ ನಿನ್ನ, ಹಾಡೋದ ಬಿಟ್ಟ ಹಮಾಲಿ ಮಾಡೋದ, ಹಾಡೋದ ಬಿಟ್ಟ ಕೋಲಿ ಮಾಡೋದ.
ನಿನ್ನ ಕೆಲಸ ಹಮಾಲೆ ಮಾಡೋದಲೇಸ, ಕೋಲೆ ಮಾಡೋದಲೇಸ. ಆ
ಏ ಹಾಸಿಗೆ ಕಾಣಲದ ಅಡಿವ್ಯಾಗ ಬೀಳ ಎಟ್ಟ ನಾಡಸೇದ್ಯೋ, ನಮ್ಮ ಮುಂದ ಎಟ್ಟ ನಾಡಸೇದ್ಯೋ, ಮೌಲ ಕಾಕ ಎಟ್ಟ ನಾಡಸೇದ್ಯೋ.
ಅಡವ್ಯಾಗ ಬೀಳವ ಎಟ ನಡೆಸಿದೆ ಬ್ಯಾಸ, ಎಟ ನಡೆಸಿದೆ ಬ್ಯಾಸ, ಮಾಸಿಮನಾಳ ಹುಡುಗ ಎಟ ನಡೆಸಿದೆ ಬ್ಯಾಸ. ಗಿಯಾಗ ಗಾಗಿಯಾಗ
ಏ ಹಾಸಿಗೆ ಕಾಣಲದೆ ಸಿಕ್ಕಲ್ಲೇ ಬೀಳಾವ,
ಸಿಕ್ಕಲ್ಲಿ ಬೀಳವ ಎಟ ನಡೆಸಿದೆ ಬ್ಯಾಸ,
ನಮ್ಮ ಮುಂದ ಎಟ್ಟ ನಡೆಸಿದ್ಯೋ.
ಎಟ ನಡೆಸಿದೆ ಬ್ಯಾಸ. ಗಿಯಾಗ ಗಾಗಿಯಾಗ
ಹಂದಿಗೆ ಹೇಲು ಕೆರಿನ ಊರಾಗದ ಹೆಂಗ ಆದಿತ್ತ, ಊರಾಗಿವ ಹೆಂಗ.
ಲೇಸ ಊರಾಗಂತ ಹ್ಯಾಂಗಾಗಿತ್ತ ಸ್ವಗಸ, ಹ್ಯಾಂಗಾಗಿತ್ತ ಸ್ವಗಸ. ಆ
ಏ ಮೂಗಿನ ವಾಸನೆ ಹುಡುಗೇನ ಮಲ್ಲಿಗೆ ಹೂವಿನ ವಾಸ, ಘಮ ಘಮ ಮಲ್ಲಿ
ಮಗಗ ಮಲ್ಲೆಗ ಮಲ್ಲೆ ಹೂವಿನ ವಾಸ, ಮಲ್ಲೆ ಹೂವಿನ ವಾಸ,
ಇಂಪಾದ ಹೂವಿನ ವಾಸ.
ಮಲ್ಲೆ ಹೂವಿನ ವಾಸ. ಗಿಯಾಗ ಗಾಗಿಯಾಗ
ಕ್ಷೇತ್ರಂಬೈರಿ ಗುರುವಿನ ಉಪ ಬಾಳಿಗೆರೆ ಕೈಗೆ ಬಂಗಾರ,
ಉಪದೇಶ ಕಲೆಗೆ ಬಂಗಾರ ಕಳಸ,
ಬಾಳಿಗೆರೆ ಕೈಗೆ.
ಕಲೆಗೆ ಬಂಗಾರ ಕಳಸ. ಆ
ಏ ಕಂದ ಅಪ್ಪಣ್ಣ ಹಿಂಗ ಹೇಳತ ಅಡಿಯ ನುಡಿಯ, ನುಡಿಗೆ ಒಮ್ಮೆ ಅಡಿಯ ನುಡಿಯ, ಪದಕ ಒಮ್ಮೆ ಅಡಿಯ ನುಡಿಯ.
ಹೇಳತಾರ ಅಡಿಯ ನುಡಿಯ ಪ್ರಾಸ, ಅಡಿಯ ನುಡಿಯ ಪ್ರಾಸ, ಅಡಿಯ ನುಡಿಯ ಪ್ರಾಸ. ಗಿಯಾಗ ಗಾಗಿಯಾಗ
ಏ ಕವಿಯ ಅಪ್ಪಣ್ಣ ಹಿಂಗ ಹೇಳತಾರ
ಏ ಅಡಿಯ ನುಡಿಯ ಪ್ರಾಸ, ಹಾಡಿಗೊಮ್ಮೆ ಅಡಿಯ ನುಡಿಯ ಪ್ರಾಸ.
ಪದಕ ಒಮ್ಮೆ ಅಡಿಯ ನುಡಿಯ.
ಗಿಯಾಗ ಗಾಗಿಯ ಗಾಗಿಯ ಆ
ಹ್ಮ್ ಪದ್ಯದೊಳಗೆ ಹೇಳತ್ತಾರ ನೋಡಪ್ಪ.
ಮತ್ತೇನ್ ಹೇಳ್ತಾರೆ ಪದ್ಯದೊಳಗೆ?
ಏ ನಿಮ್ಮ ಸೀರಿಲ್ಲದ ಭಾಳ ಮಂದಿ ಹುಟ್ಟ್ಯಾರ.
ಹಾ ಸೀರೆ ಇಲ್ಲದೆ ಹುಟ್ಟ್ಯಾರತ್ರಿ.
ಯಾರ?
ಯಾರು?
ವೀರಭದ್ರ ಹುಟ್ಟ್ಯಾನತ್ತ ಸೀರಿಲ್ಲದ, ಸೀರಿಲ್ಲದ ವೀರಭದ್ರ ಹುಟ್ಟ್ಯಾನ.
ಹಾ ಹಾ ಹೊಟ್ಟೆ ಸೀರೆ ಹತ್ತಿಲ್ಲತ್ರಿ ಅವನಿಗೆ. ಹೌದು,
ನಿಮ್ಮ ವೀರ ನಮ್ಮ ವೀರಭದ್ರ ಹುಟ್ಟಬೇಕಾದ್ರೆ ಯಾವ ನಿಮ್ಮ ಅವನ ಸೀರೆ ಇದ್ದಿದ್ದಿಲ್ಲ, ನಿಮ್ಮ ಹೆಣ್ಣು ಮಕ್ಕಳ ಕೋಣೆ ಇಲ್ಲ, ಹೆಣ್ಣಿನ ಕೋಣೆ ಇರಲಾರದ ಭಾಳ ಮಂದಿ ಹುಟ್ಟಿದವ್ರು.
ಹೆಂಗ್ರಿ? ಇಲ್ಲ ಇಲ್ಲ, ಹೌದು.
ಯಾಕಂದ್ರೆ ವೀರಭದ್ರನ ಉದಾಹರಣೆ ಕೊಟ್ರವ್ರು
ಹಾ ಹೇಳ್ರಿ, ಹಾ ಹೇಳ್ರಿ ವೀರಭದ್ರದ್ದು
ಹೇಳಿದ್ರಲ್ಲ.
ತಮ್ಮ.
ಹೇಳ್ರಿ.
ಏನಂತ ಹೇಳಿ ವೀರಭದ್ರನ ಉದಾಹರಣೆ ಕೊಡ್ಲಾಕತ್ಯಾರ ಅಂದ್ರೆ ಒಟ್ಟ ಹೆಣ್ಣಿಂದ ಅಲ್ಲಿ ಸಂಬಂಧ ಇಲ್ಲ,
ಹೆಂಗ್ರಿ? ಹಾ, ವೀರಭದ್ರನ ಉದಾಹರಣೆ ಕೊಟ್ಟು ಹೇಳಕತ್ತಾನ್ರಿ. ಹಾ ಹಾ, ಹೊಟ್ಟೆ ಹೆಣ್ಣ ಇಲ್ಲ ಅಂತ ಹೇಳ್ತಾನ್ರಿ ಅವ.
ಒಟ್ಟ ಹೆಣ್ಣು ಇಲ್ಲ, ಹಾ ಹೆಣ್ಣಿಲ್ಲದ ಬಂದಾನು, ಹೆಣ್ಣಿನ ಸಂಬಂಧ ಇಲ್ಲ ಹೇಳತ್ಯಾರ ತಮ್ಮ.
ಹಾ ಹೌದು, ಹೆಣ್ಣು ಇಲ್ಲೇ ಬಂದಾನ ವೀರಭದ್ರ. ಹೌದು, ಇಲ್ಲ, ಹೌದು,
ನಾವೇನು ವಾದ ಮಾಡ್ಬೇಕಾಗೈತಿ?
ಏನ್ರಿ?
ಹೆಣ್ಣಿನ ಆಧಾರ ಹತ್ತಿದಾಗನ ವೀರಭದ್ರ ಜನ್ಮ ತಾಳಿ ಬಂದಾನತ್ತ ನಾವು ಪ್ರೂಫ್ ಕೊಡ್ಬೇಕಾಗೈತಿ.
ಹೌದು ಹೌದು,
ಹೌದು ಹೌದ್ರಲ್ಲ
ಒಟ್ಟ ಹೆಣ್ಣಿಲ್ಲದ ಬಂದಾನತ್ತ ಅವ್ರು ಹೇಳತ್ಯಾರ.
ಹೇಳ್ರಿ.
ಹೇಳ್ತಾನು.
ಹೆಣ್ಣಿನ ಆಧಾರ ಹತ್ತಲಾರ್ದ ಬಂದಿಲ್ಲ ಅತ್ತ ನಾ ನಿನಗೆ ಕೊಡ್ತೀನಿ ಯಾವಾರ.
ಹೌದು, ಹೇಳಿ
ಹೌದು ಹೌದ್ರಿ.
ಅದಕ್ಕೆ ನಡೀಲಿ ತಮ್ಮ ಸಣ್ಣಾಗಿ.
ಸಣ್ಣಗೆ ಹೋಲ್ರಿ.
ಇದೇನು ವೈರ ಒಂದು ಸಡ್ಲಿ ಬಿಡಿದನು
ಏದೋ ಅಲದ ಮೌಲ ಕಾಕ ಏನೇನ
ಹೇಳದಾನ.
ಹೌದು,
ಹೌದವ
ಏ ಸೌಡ ಇಲ್ಲದ ಸಾರಿ ಹೇಳುವೆ ನೆತ್ತ
ಎಂತ ಮಂದ್ಯಾಗ ಆ
ಕೊತ್ತ ದೈವ ಎಲ್ಲ ಹೌದ ಹೌದ ಅನ್ನೋವ
ಅನು ಹಂಗ ಆ
ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿವ ಸಾತಲಗಾವ್ದಾಗ ಕೇಳೋ ಸಾತಲಗಾವ್ದಾಗ.
ಕೋಳದಾಗ ದಾಗ ಆ
ಏ ವೀರಭದ್ರ ಹುಟ್ಟಬೇಕಾದ್ರ ಅವನ ಕೂನ ಇಲ್ಲ
ಅಂತ ಹೇಳ್ತಾನು.
ಹಿಂಗ ಹೇಳ ಅಂತ ನಿನಗ ಯಾವ
ಕಲಿಶಾನು ನಿನಗ
ನಿನಗ ಕಲಿಸಿ ಬಿಟ್ಟವನು ಕರ್ಕೊಂಡ ಬಾರೋ.
ತೇಜಿನ ಮ್ಯಾಗ ಗಿಯಾಗ ಗಾಗಿಯಾಗ
ವೀರಭದ್ರ ಹುಟ್ಟಬೇಕಾದ್ರ ಅದರ ದಗದ
ಬ್ಯಾರೆ ಐತಿ. ಹೌದವಾ?
ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷ ಎಣಿ ಆವ
ಗ ಆ
ಯಜ್ಞ ಕೊಂಡದೊಳಗ ಹಾರಿ ಪ್ರಾಣ ಕೊಟ್ಟ ಗಳಿಗ್ಯಾಗ.
ಯಾಗ ಆ
ಈ ಸುದ್ದಿ ಓದ ತಿಳಿಸ್ಯಾನಪ್ಪ ಪರಮಾತ್ಮ ನಂದಿ ಪರಮಾತ್ಮಗ.
ಪರಮಾತ್ಮಗ ಪರಮಾತ್ಮಗ ಆ
ಏ ಹೆಂಡತಿ ಪ್ರಾಣ ಹೋಗೈತೆ ಅಂತ ಪರಮಾತ್ಮ
ಮಹಾತ್ಮ ತಿಳಿದ
ಇದಾಗ
ಏನ್ ಮಾಡ್ತಾನ ಪರಮಾತ್ಮ?
ಏ ಜಡಿ ಬಿಚ್ಚಿ ಕುಣಿಲಾಕತ್ತೋ ಕೈಲಾಸ ತಮ್ಮ ರುದ್ರ ಅವತಾರ ತೊಟ್ಟಾನಪ್ಪ.
ಕೈಲಾಸದ ಒಳಗೆ ಯಾಗಿನ ಘಳಿಗ್ಯಾಗ ಗಿಯಾಗ ಗಾಗಿಯಾಗ ಗಿಯ
ಜಡಿ ಬಿಚ್ಚಿ ಕುಣಿಯತ್ತಿದ್ದ ಕೇಳ್ಯಾಗ
ರುದ್ರ ತಾಳಿದ
ಆಗ ಏನಾಯ್ತು ಬಾ?
ತಮ್ಮ ಕುಣಕೋತ ಜಡಿ ಬಿಚ್ಚಿ ಹಿಡದು
ಹೊಡೆದಾನ
ಯಾಗ
ಕೈಯಾಗ. ತನ್ನ ಜಡಿ ಬಿಚ್ಚಿ ಬಡದಾನಪ್ಪ ಭೂಮಿ ತಲೆ ಮ್ಯಾಗ.
ಭೂಮಿಯ ಮ್ಯಾಗ
ಈ ಭೂಮಿ ಅಂದ್ರ ಹೆಣ್ಣ ಐತಿ ಕೇಳಪ್ಪ
ಗೊತ್ತಿಲ್ಲ
ಈಗ ಕೇಳಪ್ಪ ಈಗ
ಕಾಕ ಕೇಳೋ ಎನ ಮ್ಯಾ ಮೌಲ ಕಾಕ ಎನ
ಕೇಳವ
ಯಾಗ
ಮ್ಯಾಗ. ಏ ಜಡಿ ಬಿಚ್ಚಿ ಭೂಮಿಗೆ ಬಡದ ವೀರಭದ್ರ ಹುಟ್ಟಿ
ಜಗದ ಬಂದ.
ಹುಟ್ಟಿದಾನು.
ಹಾ
ಹೌದಲ್ಲ,
ಒಟ್ಟ ಅವನ ಕೂನಿಲ್ಲತ್ತ.
ಹಾ ಇಲ್ಲ ಹೇಳ್ತಾನ್ರಿ.
ಅಪ್ಪ ಅಂದಿ ನಿನ್ನ ಗಪ್ಪ ಮಾಡ್ತಾನೆ ಬಿಡಂಗೇ ಇಲ್ಲ.
ಹಾ
ಹೌದು ಹೌದ್ರಲ್ಲೇ,
ಸೋಮ ನಿನ್ನ ಎದಕ್ಕ ಮೇನ ಹಿಡಿಬೇಕಾದ್ರೆ ಹೆಂಗ ಆಡಿಸಿ ಆಡಿಸಿ ಹಿಡಿಬೇಕಂದ್ರ ಬಲಿಗೆ ಬಂದು ಬೀಳ್ತತಿ ಅದು.
ಅಟ್ಟೆ ಸೋಮ ಡೀಲ ಬಿಡನ ಮೈ ಮೇಲೆ ಬರ್ತಾನ. ಹೆಂಗ್ರಿ? ಹಾ ಹಾ ಒಮ್ಮೆದೊಮ್ಮೆ ಹಿಡಿಬಾರ್ದ್ರಿ.
ಹೌದು ಹೌದ್ರಲ್ಲೇ,
ನೀನು ದೊಡ್ಡ ಮಂದಿ ಇಲ್ಲ ಅಂದಿಲ್ಲ, ವೈರಿನ ಒಮ್ಮೆ ಹೊಡೆದ್ರ ಮಜಾ ಬರಂಗಿಲ್ಲ.
ಖರೆ ದೊಡ್ಡವ ಎದಕ್ ಬತ್ತು? ಹೆಂಗ್ ಹೆಂಗ್ ಹೊಡಿಬೇಕ್ರಿ?
ಓಡ್ಯಾಡಿಸಿ ಹೊಡಿಬೇಕು, ಊರೆಲ್ಲ ಹಿಡಿದು ಕಡ್ದು ಓಡ್ಯಾಡಿಸಿ ಹೊಡೆದ್ರನ ವೈರಿ ಮಜಾ ಸಿಗ್ತೈತಿಪ್ಪ.
ಹಾ ಅಂದ್ರೆ ಮಜಾ ಬರ್ತದ. ಅವಾಗ ಸಿಗುದು ಮಜಾ.
ಹೌದು.
ಆ ಈಕಿ ಒಂದು ಹಂಗಿಲ್ಲ.
ಹಾ ಇವನ್ ತಗದ್ ಬೇರೆ.
ಹೆಂಗ್ರಿ
ಹೆಣ್ತಿ ಮನ್ಯಾಗ ಗಂಡ ಮಸೂತ್ಯಾಗ ಮಕ್ಕಳ ಮಾಡಿಲ್ಲ ಹೆಂಗಾಗ್ತಾವ ನೋಡೋತು ಅನ್ನೋ ಯಾಕೈತಿ ಒಂದು.
ಹಾ ಆಗ್ತದ ಮಾಡ್ರಿ.
ನಿಮ್ಮ ಚಾಚನ್ ತೆಗೆದಿದೆ?
ಹಾ
ತಮ್ಮ ಮೌಲ ಕಾಕ ಯಾರಿಗ್ರೆ ಮಳ್ಳ ಮಾಡು,
ಹೌದಲ್ಲ,
ಹಾ ಖರೆ.
ನನಗೆ ಮಳ್ಳ ಮಾಡೋದು ಅಷ್ಟು ಭಾಳ ಈಸಿ ಅಲ್ಲ.
ಹಾ ಅದು ಸರಳ ಲಟ್ಟು ದಗದ ಗುಮ್ಮದ
ಅದಕ್ಕೆ ವೀರಭದ್ರ ಹುಟ್ಟಬೇಕಾದ್ರ ಅಪ್ಪನದಿಂದ ಹುಟ್ಟ್ಯಾನ, ಅವನು ಕೂನಿಲ್ಲ ಅಂದಿ.
ಇಲ್ಲ ಅಂತ ಹೇಳ್ತಾನ್ರಿ.
ನಿಮ್ಮ ವೀರಭದ್ರಗೆ ಪರಮಾತ್ಮ ಜಡಿ ಬಿಚ್ಚಿ ಕುಣಿಲಕ್ ಹತ್ತಿದ.
ಹೌದು ಹೌದು
ಜಡಿ ಬಿಚ್ಚಾನ ಅಂತರ ಆಕಾಶದೊಳಗೆ ಹಾರ್ಸ್ಯಾನೋ ಏನ ಜಡಿ ಬಿಚ್ಚಿ ಭೂಮಿಗೆ ಬಡದಾನೋ?
ಇಲ್ಲ ಹೌದು ಭೂಮಿಗೆ ಬಡ್ದಾನ್ರಿ.
ಯಾವಾಗ ಭೂಮಿಗೆ ಬಡದ ಮ್ಯಾಲ ಜಡಿಗೆ ಕೆಳಗ ಭೂಮಿಗೆ ಯಾವಾಗ ಆಕರ್ಷಣೆ ಆಗಿ ಒಂದಾದು ನೋಡ, ಆವಾಗ ವೀರಭದ್ರ ಹುಟ್ಟಿ ಬಂದ್ರಿ ಮೌಲ ಕಾಕ.
ಭೂಮಿ ಹೌದು ಟಚ್ ಆಗ್ಯದ. ಹಾ ಹೌದು ಖರಿಯಾದ ಮಾತ
ಹೌದು ಹೌದು ಯವ್ವ.
ವೀರಭದ್ರ ಚರಿತ್ರೆ ಓದಿ ನೋಡ್ರಿ.
ತಿಳಿತದ ನಿನಗ?
ನಿಮ್ಮ ವೀರಭದ್ರನ ಕಪ್ಪಿಗತ್ಲೆ ಮುಗುಲಂದ್ರ ಅಪ್ಪಕತ್ತ ತೆಳಗ ಬಿದ್ದಿಲ್ಲ,
ಇಲ್ಲ ಇಲ್ಲ ಇಲ್ಲ.
ಇಲ್ಲ,
ಭೂಮಿಗೆ ಹತ್ತೈತಿ ಆಧಾರ
ಹೌದು
ಹೌದು ಟಚಿಂಗ್ ಆಗಬಾರ್ದು ಅಂತ ಹೇಳಿವ್ ನಾವು.
ಟಚಿಂಗ
ಟಚಿಂಗ್ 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 ಮ್ಯಾಲ ಭುಚಿಂಗ್ ಭುಚಿಂಗ್
ಸುಮ್ಮಕೊಂಡ್ರು.
ಎಲ್ಲಿ ಹೋಯ್ತಿದು?
ಅದಕ್ಕ ತಮ್ಮ ನಿಮ್ಮ ವೀರಭದ್ರ ಹುಟ್ಟಬೇಕಾದ್ರೆ ಭೂಮಿ ಅಂದ್ರೆ ಹೆಣ್ಣ, ಭೂಮಿನ ಆಧಾರ ಹತ್ತೈತಿ ಅವನು.
ಹಾ ಹೇಳ್ರಿ. ಹತ್ಯದ ಹತ್ಯದ
ಇಲ್ಲಿ ಡೋಳಿನ ಪದ ಕಲಾವಿದರಿದೀರಿ, ರಗಡಿ ಶಾನೆ ಇದ್ದವ್ರದಿರಿ.
ಜ್ಞಾನಿ ಅದಾರೆ.
ಯಾವ ವಿಷಯ ಹೆಂಗ ಯಾವ ವಿಷಯ ಏನ ಅನ್ನೋದು ಗೊತ್ತಾಗತೈತಿ.
ಹೌದು ಜ್ಞಾನಿಗಳು ಕಂಡು ಹಿಡಿತಾರೆ.
ಕೂತ್ ಕೇಳೋರ್ಕಿತ್ತನು ನಿತ್ತ ಅದೇನಂತಾರ ನಿತ್ತ ಹಾಡೋರ್ಕಿತ್ತನು ಕೂತ್ ಕೇಳೋರು ಭಾಳ ಶಾಣೆ ಆತ.
ಆ ಜ್ಞಾನಿಗಳು ಅದಾರೆ.
ಅದಕ್ಕ ವೀರಭದ್ರಗೆ ಒಟ್ಟ ನೀ ಹೆಣ್ಣ ಮಣ್ಣ ಹತ್ತಿಲ್ಲ ಅಂದ್ಯಲ್ಲ, ಭೂಮಿ ಅಂದ್ರೆ ಹೆಣ್ಣ, ಜಡಿ ಬಡದ ಪರಮಾತ್ಮ ಭೂಮಿಗೆ.
ಹೌದು ಹೌದು ಹೆಣ್ಣದ. ಹೌದು
ಅವಾಗ ವೀರಭದ್ರ ಹುಟ್ಟಿ ಬಂದ, ನನ್ನ ಹೆಣ್ಣಿನ ಪಾಲ ಅವಂಗ ಹತ್ತೈತಿ ಅನಾನ್ಲಿ ಅವ ಹುಟ್ಟ್ಯಾನ.
ಹೆಚ್ಚದ ಹತ್ಯದ ಹುಟ್ಟಿ ಬರ್ಬೇಕಾಯ್ತು.
ಇದು ವೀರಭದ್ರನ ಸುದ್ದಿ ಆತ.
ಹಾ ಮತ್ತೆ ಗುರುವಿಂದ ಅಂತ ತಂದನ್ರಿ ಒಳಗೆ.
ಇನ್ನು ಒಳಗ ತಮ್ಮ ಸೂರ್ಯದೇವ ಜಗಕ್ಕೆ ಎಲ್ಲ ಬೆಳಕ ಕೊಡ್ತಾನ ತಾವ.
ಹೆಂಗ್ರಿ? ಹೌದು, ಹಾ ಅವನೇ ಬೆಳಕು ಕೊಡ ಮತ್ರಿ
ಸೂರ್ಯದೇವ ಜಗಕ್ಕೆಲ್ಲ ಬೆಳಕ ಕೊಡ್ತಾನ.
ಕೊಡ್ತಾನ.
ಹಂಗ ನಿಮ್ಮವ್ ಯಾರಿಗಿರ ಕೊಟ್ಟಾಳೇನು?
ಹಾ ಹೌದು,
ಆ ನಮ್ಮ ಸೂರ್ಯದೇವನ ತಾಕತ್ ಅಂತದೈತಿ.
ಹೌದು ದೊಡ್ಡದೈತ್ರಿ,
ಇಡೀ ಭಾರತ ಎಲ್ಲ ಅವನ ಬೆಳಕಿನಾಗ ಇರ್ತೈತಿ.
ಅವನು ಬೆಳಕಿನಾಗ ಇರ್ತೈತೆ.
ಹೊತ್ತ ಹೊಂಟ್ರ ಸೂರ್ಯ ದಿಕ್ಕಿಗೆ ಪೂಜೆ ಮಾಡ್ತಾರ.
ಹೌದು,
ನಿಮ್ಮ ಸೂರ್ಯದೇವ ದೊಡ್ಡ ಅಂತ ಹೇಳ್ತೀಯ?
ಹೇಳ್ತಾನ್ರಿ.
ಹೇಳ್ತಾನೆ ಕೇಳ, ಎಲ್ಲಿ ಕಮ್ಮಿ ಆಗ್ಯಾನ ಸೂರ್ಯದೇವ.
ಹೋಗಲ್ಲ ಸಣ್ಣಗೆ.
ಏದೋ ಅಲ್ಲದ ಗಂಡ ಹಾಡೋರು ಮತ್ತೊಂದು ಮಾತ.
ಒಂದು ಕೇಳತಾನೋ. ಹೌದುವಾ
ಏ ಸೂರ್ಯದೇವ ದೊಡ್ಡ ಒಂದೇ ನೆತ್ತ
ಮಂದ್ಯಾಗ
ತಮ್ಮ ಜಗಕ್ಕ ಎಲ್ಲ ಬೆಳಕ ಕೊಡ್ತಾನಂತಿದಿ ನನಗ.
ನನಗ
ಅಂದ್ರ ಸೂರ್ಯದೇವನ ಬೆಳಸಿ ಹಾದಿ ಟೇಜಿನ ಮ್ಯಾ ನಿತ್ತ ಸ್ಟೇಜಿನ ಮ್ಯಾಗ.
ಮ್ಯಾಗ ಏಜೇನ ಮ್ಯಾಗ
ಏ ಸೂರ್ಯದೇವ ದೊಡ್ಡವಲ್ಲ ಪಕ್ಕ ತಿಳಿಸಿ ಕೊಡತೆ.
ಕೇಳತೇನಿ.
ಹೌದು
ಹೌದಲ್ಲ
ತಮ್ಮ ಒಂದನೊಂದ ಟೈಮದೊಳಗ ಕೇಳುವ ನಮ್ಮ ತಾಯಿ ಶಾಂಡ್ಲ್ಯ ದೇವಿ ಇದ್ಳು.
ಆವಾಗ ಆಗಿನ ಗಳಿಗ್ಯಾಗ ಗಿಯಾಗ ಗಾಗಿಯಾಗ
ಶಾಂಡ್ಲ್ಯ ದೇವಿ ಗಂಡ ತಮ್ಮ ಹೆವಳಂಕಿ ಮುನಿ.
ಆಗ ಏನ್ ಮಾಡ್ತಾರಿ
ಇವಂಗ ಕುಷ್ಠ ರೋಗ ಹತ್ಯೆ ತಪ್ಪ ಇವನ ಮೈ ಮ್ಯಾಗ.
ಮ್ಯಾಗ
ಇವಂಗ ಕಿವ ರಕ್ತ ಬಸಿಯತ್ತಿತ್ತು ಸಂದನ ಸಂಧ್ಯಾಗ.
ಅಂದ್ಯಾಗ
ಇವನು ಕೈಯ ಕಾಲ ಮಂಡ ಎದ್ದು ಕೇಳಿ ಕೆಮ್ಮ ಕೇಳೋ ಆವಾಗ.
ಹೇಳುವಾಗ ಹೇಳುವಾಗ
ಏ ಎದ್ದ ಮುಂದಕ್ಕ ಹೋದೇನಂದ್ರ ನಡಿಯಲಾಕ
ಬರ್ತಿದ್ದೆಲ್ಲ. ಹೌದಲ್ಲ
ಅಂತ ಟೈಮದೊಳಗ ದಗದ ಒಂದ
ಆಗೈತಾವಾಗ
ಒಬ್ಬಕಿ ವೇಷ ಸ್ತ್ರೀ ಹೆಣ್ಣ ಮಗಳ ಹಾದ ಹೋದ.
ಎದ್ದಾವಾಗ ಗಿಯಾಗ ಗಾಗಿಯಾಗ
ಗಂಡ ಇದು ಮನಗಿತ್ತ ಹೆಣ್ಣ ಮಗಳ.
ಬಂದಿದ
ವಾದ ಏನೈತವ
ಇವನ ಮಗ್ಗಲ ಒಳಗಿಂದ ಹಾದ ಹೋದಳ ಹೆಣ್ಣ ಮಗಳ.
ಆಗ
ಆಕಿ ಶರೀರ ಒಳಗಿನ ಮಲ್ಲಿಗೆ ವಾಸ ಬಡತೋ ಇವನೇ.
ಎದ್ದಾಗ
ತನ್ನ ಹೆಂಡತಿ ಶಾಂಡ್ಲ ದೇವಿಗೆ ಕರೆದ ಹೇಳ್ತಾನೋ ಕರೆದ ಹೇಳ್ತಾನೋ ಹಿಂಗ, ಏ ಯಾವ ಕಿದ್ದಳ ಏನೋ ನನಗ ಒಟ್ಟ ಆಕಿನ ನೋಡಿ,
ಆವಾಗ ಹೇಳ್ತಾರ ಆವಾಗ ಇಲ್ಲ
ಹೌದು.
ಆಕಿ ಶರೀರದಿಂದ ಮಲ್ಲಿಗೆ ವಾಸ
ಬರ್ತಾಯ್ತು ನನಗ
ನನಗ ಒಂದ ಆಸೆ ಆಗೈತಿ ಅಂದ.
ಎರಡು ಗಳಿಗ್ಯಾಗ ಗಿಯಾಗ ಗಾಗಿಯಾಗ
ಮಲ್ಲಿಗೆ ವಾಸ ಬರುವಂತ ಹೆಣ್ಣ ಮಗಳ ಮಂಚ
ಆಗ
ಹೌದು.
ಆಕಿ ಮಂಚಕ್ ಹೋಗಂಗ ಇಚ್ಛ ಆಗೈತಿ ಅಂದು.
ಆವಾಗ
ಆವಾಗ ತನ್ನ ಹೆಂಡತಿ ಶಾಂಡ್ಲ ದೇವಿ ಕರೆದ ಹೇಳ್ಯಾನೋ,
ಆವಾಗ
ಸಾಯುಕ್ಕಿತ್ತ ಮೊದಲ ಇದನ್ನೊಂದು ಇಚ್ಛ ಪೂರ್ಣ ಮಾಡಿ ನನಗ ಪೂರ್ಣ ಮಾಡೀಗ.
ಪುರಶೊಳಗ ಪುರಶೊಳಗ
ಏ ಎಷ್ಟ ಕೇಳಿದ ಶಾಂಡ್ಲಾದೇವಿ ವಿಚಾರ ಮಾತ್ರ
ಆಡತಾಳು.
ಏನಂತ ಮಾಡ್ತಾಳ?
ಒಂದ ಬಿದಿರಿನ ಬುಟ್ಟಿ ಮಾಡಿ ಇಟ್ಲ ಕೇಳಿ, ಆ ಬುಟ್ಟಿ ಒಳಗ ಗಂಡನ ಮಾತ್ರ ಕುಣಸ್ಯಾಳ.
ಆವಾಗ ಆವಾಗ ಗಿಯಾಗ ಗಾಗಿಯಾಗ ಗಿಯ
ಗಂಡನ ಕುಣಸಿಕೊಂಡ ನಡಿಯತಾಳ ಅಡವಿ,
ಒಳಗ
ಹೌದು.
ಏಕೆ ಕುಣಸ್ಕೊಂಡ ಮಾತ್ರ ಹೋಗುವಂತ ಟಯಮದೊಳಗ ತಮ್ಮ ಅಡಿವ್ಯಾಗ ಒಂದ ದೊಡ್ಡ ಗಿಡ ಇತ್ತು.
ಒಳಗ
ಆವಾಗ
ಆವಾಗ
ಆ ಗಿಡದಾಗ ಒಬ್ಬ ಋಷಿ ತಪ ಮಾಡ್ತಿದ್ದೋ ತಪ ಮಾಡ್ತಿದ್ದೋ ಆಗ ಸಾವಕಾಶ.
ಮಾಡ್ತಿದ ಆವಾಗ ಮಾಡ್ತಿದ ಆವಾಗ
ಏ ಮಂಡ ಕಾಲಿನ ಗಂಡ ಇದು ಸುಮ್ಮ ಕುಂಡ್ರಿಲ್ಲ ಬುಟ್ಟಿ,
ಒಳಗ
ಏನ್ ಮಾಡ್ತಿದ್ದ?
ಹೌದಲ್ಲ,
ಏ ಒದ್ದಾಡ್ಲಾಕ ಚಾಲೋ ಮಾಡಿತ ಬುಟ್ಟಿ.
ಹೊಟ್ಟಿಯ ಒಳಗ
ಅವ ಒದ್ದಾಡುಗುಡದ ಕಾಲ ಬಡದು ಮಾಂಡವ
ಜಿಗ ಗಿಯಾಗ ಗಾಗಿಯಾಗ ಗಿಯ
ಮಾಂಡವ ಋಷಿ ನೆತ್ತಿಗೆ ಬಡದ್ರ ಕಣ್ಣ ತೆರೆದ ನಿತ್ತು.
ಆಗ
ನೋಡಿ
ಮತ್ತೇನಾಯ್ತವ
ಎಷ್ಟೋ ವರ್ಷ ತಪ ಮಾಡ್ಲಾಕತ್ತೇನಿ ಅಡವಿ ಯಾವಳ.
ಒಳಗ ಆ
ನನ್ನ ನೆತ್ತಿಗೆ ಒದ್ದ ತಪ್ಪ ಮಾಡ್ಯಾನಂದ್ರ ಏನ ಮ್ಯಾಗ
ಆಗ ಆ
ಸೂರ್ಯ ಹುಟ್ಟದ್ರೊಳಗ ಅವನ ಪ್ರಾಣ ಹೋಗ್ಲಿ
ಒಲೆ ಅಂದಾಗ
ಕೇಳೋ
ಹೋಗ್ಲಿ ಅಂದಾಗ.
ಅಂದಾಗ ಆ
ಏ ಎಷ್ಟ ಕೇಳಿದ ಶಾಂಡ್ಲಾದೇವಿ ವಿಚಾರ ಮಾತ್ರ
ಆಗ ಮಾಡಿದ
ತಾಳು ಏನಂತ ತಂಗಿ
ನನಗ ತಿಳಿದ ತ್ಯವ್ವ ನಾನು ಕಾಣ್ತನ ನಿಮ್ಮ ನೆದರ.
ಅಂದಾಗ
ಅದಕ್ಕ ಇಚ್ಚಿ ಕಡೆ ಮೈಕಕ ಬಂದ ನಿತ್ತನಿ.
ನಿಂತೇನೋ ಈಗ ಗಿಯಾಗ ಗಾಗಿಯಾಗ
ಸೂರ್ಯದೇವ ಉದಿಯಾದ್ರ ಗಂಡನ ಪ್ರಾಣ
ಹೋಗತೀತು.
ಹೌದು.
ಅದಕ್ಕ ಸೂರ್ಯದೇವಗ ಆಣಿ ಎಟ್ಟಳ ಕೇಳ್ರಿ ಆವಾಗ.
ಆವಾಗ ಆ
ನೀನು ಉದಿಯಾದ್ರ ನನ್ನ ಗಂಡನ ಪ್ರಾಣ ಹೋಗದ
ಸಾಯ್ತಾನಂದಾಗ ಆ
ನಿನಗ ಆಣಿ ಆದಿತ ಸೂರ್ಯದೇವ ಬರ್ಬ್ಯಾಡೋ ಹೊರಗ, ಒಟ್ಟ ಬರ್ಬ್ಯಾಡೋ ಹೊರಗ.
ಬರಬೇಡ ಹೊರಗ ಕೇಳ ಬರಬ್ಯಾಡು ಹೊರಗ. ಆ
ಏ ಸೂರ್ಯದೇವ ದೊಡ್ಡವಿದ್ರ ಆನೆ ಹಾಕ್ರು ಬರ್ಬೇಕೇತ್ತು.
ಯಾಕ ಬಿಡ್ತೇನ
ಆಯ್ತು.
ಆಗ್ಲಿಲ್ಲ ಅವನಿಗೆ.
ಅವ ಹೆಂಗ್ ಬರ್ತಾನ?
ತಮ್ಮ ಸೂರ್ಯ ಭಾಳ ದೊಡ್ಡವ,
ಹೇಳ್ರಿ, ಭಾಳ ದೊಡ್ಡವಂತ ಹೇಳ್ತಾನ.
ಹಾ, ಸೂರ್ಯ ಬಾಳ ದೊಡ್ಡ
ಅವ ಸೂರ್ಯ ಇವ ಹಿರಿಯ.
ಹಾ
ಚಲೋ ಬಂದಾನ ಏರಿಯಾ.
ಏನು ಹಚ್ಚೇದ್ಯೋ ನಿನ್ನ ಕುರು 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 ಯಾವಾರ ಸೋಮ ಇರ್ಲತ್ ಬಿಡಂಡ್ಲಿ ಹಚ್ಚೇದ್ಯನ ಎಂಟ್ರದಾರ ನೀ.
ಹಾ ಹಾ ಬಂದಾನ, ಎಂಟ್ರ ದಾಣಿಗೆ ಬಂದಾನ್ರಿ.
ನಿಮ್ಮ ಸೀರಿಗೆ ಬೆಂಕಿ ಹಚ್ಕೋರಿ.
ಹಾ
ನಿನಗೆ ಹಿರಿಯಾರು ಏನು ಕೇಳ್ಯಾರ ಅನ್ನೋದು ಲಕ್ಷ್ಯ ಐತೆ ನಮ್ಮ ಮೊದಲು.
ಆ ಜ್ಞಾನ ಇಲ್ರಿ ಅವನಿಗೆ, ಬಿಟ್ಟಾನ,
ಅವರೊಂದು ಮಾತು ಹೇಳ್ಯಾರ, ಮಾತಿನಾಗ ಮಾತು ಪೇಚಿನಾಗ ಇಟ್ಟಾರ ಅವ್ರು.
ಗೊತ್ತಾಗಿಲ್ಲ ಅವನಿಗೆ.
ನೋಡಪ್ಪ, ವಿದ್ಯಾ ಎಲ್ಲಾರು ಸೀರೆ ಉಟ್ಟಾರ ತೇಳಿ ಲೇಖಿ ಕೊಡ್ತಾಳ.
ಹೇಳ್ರಿ. ಹೌದು ಹೌದು
ಏನು ಎಷ್ಟೋ ಮಂದಿ ಸೀರೆ ಉಟ್ಟಾರತ್ತ ಲೇಖಿ ಕೊಡ್ಲಾಕ ಹತ್ಯಾಳ.
ಹೌದು, ಕುಳ್ಳಕತ್ತಾರೆ.
ಹಂಗ ನಮ್ಮ ಗಣಸರ ಕೈಯಾಗ ಹೆಂಗಸರು ಯಾರೇ ದೋತ್ರ ಪ್ಯಾಂಟ್ ಅಂಗಿ ಉಟ್ಟಿದ್ರಂದ್ರ ನೀನು ಒಂದ್ ಜರ ಆಕಿ ನಮ್ಮ ಅಂದ್ರ ಜರಾನ ಆಕಿ ಮಾತಿಗೆ ಮಾತು ಕೊಟ್ಟು ವರಸಾಕಿನ ಕಮ್ಮಿ ಮಾಡಿ ಹೇಳೋ ಮೌಲ ಅಂತ ಹೇಳ್ಯಾರ ಅವ್ರು.
ಹೌದು ಹಾ ಹೌದು. ಅಲ್ಲಿ ಹೇಳ್ಯಾರ, ಅದು ಗೊತ್ತಿಲ್ಲ ಅವನಿಗೆ ಹೇಳಿದ್ದು.
ಇವ ಏನು ಹೇಳ್ತಾನೆ ತಂಗಿ?
ಇವ್ ಸುದ್ದಿ ಬೇರೆ, ನಿಮ್ಮ ಸೀರೆ ಬೆಂಕಿ ಹಚ್ಕೋರಿ ಕೋಚ
ಹಾ, ಮಧ್ಯಾಹ್ನ ಬಿಸಿಲಾಗತ್ರಿ.
ಮತ್ತೆ ಇವನು ಧೋತ್ರಕ್ಕೆ ಬೆಂಕಿ ಹಚ್ಚಿ ಸುಟ್ಟು ಬಿಡ್ರಿ ಇಲ್ಲೇ ಹೋಲಿ.
ಹಾ, ಬರಬರ ಹಾಕದ ಅಲ್ಲದು ಹಂಗ ಅವ ಸುಟ್ಟಾನಂದ್ರೆ ನೀವು ಸುಡಬೇಡ್ರಿ.
ತಮ್ಮ ಹಂಗೇನಿರಂಗಿಲ್ಲ. ಯಾಕಂದ್ರೆ ನೋಡು, ನಾಯಿ ಮನುಷ್ಯಾಗ ಕಚ್ಚತೈತಿ, ಹೊಳ್ಳಿ ಮನುಷ್ಯ ನಾಯಿ ಕಚ್ಚಲಾಕ ಬರ್ತೈತೇನ?
ಹೇಳ್ರಿ. ಖರೆ ಹಳ್ಳಿ ಹೇ ಆಗುದಿಲ್ಲ, ನಾಯಿ ಆಗಬೇಡ.
ಇಲ್ಲ. ಅದಕ್ಕೆ ನಾಯಿ ಆಗ ಬೇಡ, ನಾಯಿ ಬಾಲ್ ಆಗತ್ತನ ಸುಮ್ಮ.
ಖರೆ ಬಾಲಾಗು, ಬಾಲಾದ್ರ ಅದು ಹಾ ಹಾ ಮತ್ರಿ
ಹಾ ತಮ್ಮ ಏನು ಹೇಳತ್ಯಾರು? ಸೂರ್ಯದೇವ ದೊಡ್ಡವ ದೊಡ್ಡವತ್ತ ನೀ ಹೇಳ್ತಿ, ಆದ್ರೆ ನಿನ್ನ ಸೂರ್ಯದೇವ ಪತಿವ್ರತ ಧರ್ಮದ ಶಾಂಡ್ಲ್ಯಾದೇವಿ ಕೈಯಾಗ ಸಿಕ್ಕ ಆನಿ ಹಾಕಿರ ಒಂದ ಪೆಟ್ಟಿಗೆ ಗಪ್ಪು ಕೂತಾನ.
ದೊಡ್ಡವ ಅಂತ ಹೇಳ್ತಾನ, ಹೇಳ್ತಾನ ಎಂದೂ ದೊಡ್ಡವಲ್ಲ. ಸಿಕ್ಕು ಹೌದು, ಹೊರಗೆ ಬರೋದಾಗಿಲ್ಲ ಅವನಿಗೆ.
ಏ ಅದ್ಯಾಕಾದಿತ್ತ?
ಬರ್ತೀನಿ ಹೊರಗನಬೇಕು.
ಹೆಂಗಸ್ರ ಆನಿ ಇಟ್ರ ನಾ ಒಳಗ್ ಕುಂಡ್ರಾವ ಅಲ್ಲ, ನಾ ಬರ್ತನ ಹೊರಗತ್ತ ಕೈಯಾಗ ಗಂಡಗಚ್ಚಿ ಹಾಕಿ ಜಿಗದ ಹೊರಗೆ ಬರ್ಬೇಕಾಗಿತ್ತಲ್ಲ, ಬರ್ಲಾಕ ಬರಂಗೇ ಇಲ್ಲ.
ಹಾ ಹಾ ಎದ್ದು ಬರಬೇಕು. ಆಗುದಿಲ್ಲ, ಹಂಗೆ ಬರ್ತಾನ. ಕೀಲಿನೇ ಬಿದ್ದದ ಎಲ್ಲಿ ಬರ್ತಾನ ಮಗಾವ?
ತೆತ್ತೀಸ್ ಕೋಟಿ ದೇವಾನು ದೇವತ್ಯಾರ ಯಾವಾಗ ಬಂದಕಿ ಶಾಂಡ್ಲೆ ದೇವಿ ಪಾದಕ್ಕೆ ಬಿದ್ದಾರ ನೋಡ, ಯಾವಾಗ ಆಕಿ ಪಾದಕ್ಕೆ ಶರಣಾದ್ರು ಅವಾಗ ಹೊಳ್ಳಿ ಆಣಿ ತಕ್ಕೊಂಡಾಳ.
ಹೌದು, ಶರಣಾಗ್ಯಾರ ಶರಣಾಗ್ಯಾರ. ಹೌದು, ಅವಾಗ ತಾಯಿ ತಕೊಂಡಾಳ ಹಾಕಿದಂತ ಆಣಿ.
ಮತ್ತ ಅವಾಗ ಎಲ್ಲಿ ಹೋಗಿದ್ರಿಪ್ಪ ನೀವು ಬ್ರಹ್ಮ?
ಹೌದು ಹೌದು.